ನಮಸ್ಕಾರ, ನಾನು ಶೋಭಾ. ಇವತ್ತು ಕೆಲವೊಂದು kitchen tips ತಂದಿದ್ದೀನಿ. ರೆಗ್ಯುಲರ್ ಬಳಸೋ ರೈಸಲ್ಲಿ ಹುಳು ಇದ್ದರೆ ಈ ಟ್ರಿಕ್ಸಿಂದ 2 ನಿಮಿಷದಲ್ಲಿ ಓಡೊರ್ಟೋಗ್ತವೆ, ಒಂದು ಇರಲ್ಲ. ಬೇಕಾದರೆ ಟ್ರೈ ಮಾಡಿ. ಹಳೇದೊಂದು ಪಾತ್ರೆ ತಗೊಳ್ಳಿ, ಸ್ವಲ್ಪ ಹಳೇದಾಗಿರುತ್ತಲ್ಲ ಅಂತ ಪಾತ್ರೆ ತಗೊಂಡು ಕೆಳಗಡೆ ನ್ಯೂಸ್ ಪೇಪರ್ ಇಡಬೇಕು. ಒಂದೆರಡು ನ್ಯೂಸ್ ಪೇಪರ್ ನೋಡಿ, ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಂಡಂಗೆ ಇಟ್ಬಿಟ್ಟು ಅದರೊಳಗಡೆ ದೀಪ, ಅಂದರೆ ಮಣ್ಣಿನ ದೀಪ, ನೀವು ಯೂಸ್ ಮಾಡಲ್ಲ ಅದು ಮಣ್ಣಿನ ದೀಪ, ಮತ್ತು ಒಂದು ಸ್ವಲ್ಪ ಸಕ್ಕರೆ, ಸ್ವಲ್ಪ ಜೀರಿಗೆನೂ ಸೇರಿಸ್ಬಿಡಿ. ಆ ಕ್ವಾಂಟಿಟಿ ಹೇಳೋಕ್ಕಾಗಲ್ಲ, ಒಂದು ಸ್ವಲ್ಪ ಸ್ವಲ್ಪ ಸೇರಿಸ್ಬಿಟ್ಟು ಅದ್ರ ಮೇಲೆ ಒಂದು ಚಿಕ್ಕದು ಸ್ಟೀಲ್ದು ಕಪ್ ಇಡಬೇಕು. ಅದ್ರ ಮೇಲೆ ನೀಟಾಗಿ ಹಬೆ ಆಚೆಗೆ ಬರ್ದಿರೋ ಒಂದು ಪಾತ್ರೆ ತುಂಬ ನೀರಿಟ್ಬಿಟ್ಟು ಗ್ಯಾಸ್ ಮೇಲೆ ಇಟ್ಬಿಡಿ. ಗ್ಯಾಸ್ ಲೋ ಫ್ಲೇಮಲ್ಲಿಟ್ಟು ಬಿಟ್ಬಿಡಿ. ನೋಡಿ, 10 ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ. ಇವಾಗ ಕಪ್ಪು ಸೈಡ್ಗೆ ಇಟ್ಬಿಟ್ಟಿದ್ದೀನಿ. ನ್ಯೂಸ್ ಪೇಪರ್ ಹಾಕೋದ್ರಿಂದ ನೋಡಿ ಪಾತ್ರೆ ಏನೂ ಗಲೀಜಾಗಲ್ಲ, ಅದನ್ನು ಬಿಸಾಕ್ಬಿಡ್ಬೋದು ನೀವು. ಪಾತ್ರೆ ನೀಟಾಗಿ ವಾಶ್ ಮಾಡಿಕೊಂಡ್ರೆ ನೀಟಾಗಿ ಕ್ಲೀನಾಗಿ ಹೋಗ್ಬಿಡುತ್ತೆ. ನಾವು ಲಿಕ್ವಿಡ್ ಮಾಡಿದ್ವಲ್ಲ, ಸ್ವಲ್ಪ ಸೇರಿಸ್ಕೊಂಡು ಕುಂಕುಮ, ನಿಮ್ಮ ಮನೇಲಿ ನೀವು ದಿನ ಬಳಸ್ತೀರಲ್ಲ ಅದೇ ಕುಂಕುಮನೂ ಒಂದು ಸ್ವಲ್ಪ ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊಬಿಡಿ. ಥಿಕ್ನೆಸ್ ನೋಡಿ, ಜಾಸ್ತಿ ನೀರಾಗೂ ಇರಬಾರ್ದು, ಗಟ್ಟಿಯಾಗೂ ಇರಬಾರ್ದು. ನಿಮಗೆ ಯಾವ ಡಿಸೈನಲ್ಲಿ ಬೇಕೋ ಆ ಡಿಸೈನ್ ಮಾಡ್ಕೋಬೋದು. ನಾನು ಮಾಮೂಲಿ ರೆಗ್ಯುಲರಾಗಿ ಮಾಡ್ಕೊತೀನಲ್ಲ ಹಾಗೆ ಡಿಸೈನ್ ತೋರಿಸ್ತಾ ಇದ್ದೀನಿ. ಅಂದರೆ ಮಕ್ಕಳು ಡ್ಯಾನ್ಸ್ ಫಂಕ್ಷನ್ ಎಲ್ಲ ಇದ್ದಾಗ ಅವ್ರು ಮೆಹಂದಿ ಹಾಕ್ಸ್ಕೊಳ್ಳೋದಿಲ್ಲ, ಈ ಥರ ಪಾರಾಣಿ ನಾವೇ ಮನೆಯಲ್ಲಿ ಮಾಡ್ಕೋಬೋದು. ನೀವು ಹಚ್ತಾ ಇದ್ದಂಗೆ ಒಂದು ಕಡೆ ಡ್ರೈ ಆಗ್ತಾ ಇರುತ್ತೆ, ಒಂದು 10 ನಿಮಿಷ ಬಿಟ್ಟರೆ ಸಾಕು. ನೋಡಿ, 10 ನಿಮಿಷ ಆದಮೇಲೆ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ. ಕುಂಕುಮ ಇರುತ್ತಲ್ಲ ಅದು ಹೊರಟೋಗ್ಬಿಡುತ್ತೆ, ಒಂದೊಳ್ಳೆ ಕಲರ್ ಬರುತ್ತೆ. ಖಂಡಿತ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಪ್ರತಿಯೊಬ್ಬರು ದಿನ ಹಾಲು ಬಿಸಿ ಮಾಡ್ತಾ ಇರ್ತೀವಲ್ಲ, ಕೆಳಗಡೆ ಪಾತ್ರೆಗೆ ನೋಡಿ ಈ ಥರ ಅಂಟ್ಬಿಟ್ಟಿರುತ್ತೆ ಸೈಡ್ಸಲ್ಲಿ ಎಲ್ಲ, ಇದು ಸುಮ್ಮನೆ ವೇಸ್ಟ್ ಆಗುತ್ತೆ. ಹಿಂಗೆ ವೇಸ್ಟ್ ಆಗಬಾರ್ದು ಅಂತಂದರೆ ನೀವು ಒಂದು ಪಾತ್ರೆಗೆ ಸೇರಿಸೋ ಮೊದಲೇ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಆ ನೀರು ಬಿಸಾಕ್ಬಿಡಬೇಕು ತೊಳೆದ್ಬಿಟ್ಟು. ಮತ್ತು ಅದೇ ಪಾತ್ರೆಯಲ್ಲಿ ಬಿಸಿ ಮಾಡೋದ್ರಿಂದ ಕೆಳಗಡೆ ಅಂಟೋದಿಲ್ಲ, ವೇಸ್ಟು ಆಗಲ್ಲ. ಮಾರ್ನಿಂಗು ನಮಗೆ ಟೈಮೇ ಇರಲ್ಲ, ಚಪಾತಿ ಮಾಡ್ತಾ ಇರ್ತೀವಿ, ಲಟ್ಸೋಕ್ಕೆ ಟೈಮ್ ಇಲ್ಲ ಅಂದಾಗ ಚಿಕ್ಕ ಚಿಕ್ಕದಾಗಿ ಒಂದು 5 ಲಟ್ಸ್ಕೊಬಿಟ್ಟು ಮತ್ತೆ ನೋಡಿ ಆಯಿಲ್ ಅಪ್ಲೈ ಮಾಡಿ ಒಂದ್ರ ಮೇಲೆ ಒಂದು ಇಡ್ತಾ ಇದ್ದೀನಿ. ಚಪಾತಿನೂ ಒಂದು ಚಿಕ್ಕ ಚಿಕ್ಕದಾಗಿ ಒಂದು 5 ಲಟ್ಸ್ಕೊಬಿಡ್ಬೇಕು. ಮತ್ತು ಕುಕ್ಕಿಂಗ್ ಆಯಿಲು ಅಪ್ಲೈ ಮಾಡಿಬಿಟ್ಟು ಒಂದು 5 ಒಂದ್ರ ಮೇಲೆ ಒಂದಿಟ್ಟು ಪುಡಿ ಇಟ್ಟು ಚೆಲ್ತಾ ಇರಬೇಕು. ಚೆಲ್ಕೊಂಡು 5 ಚಪಾತಿನೂ ಒಂದೇ ಸತಿ ಲಟ್ಸ್ಕೋಬೋದು. 5 ಚಪಾತಿನೂ ಒಂದೇ ಸತಿ ಬಿಸಿನೂ ಮಾಡ್ಬೋದು. ನೋಡಿ, ಹೆಂಚು ಚೆನ್ನಾಗಿ ಬಿಸಿ ಆದಮೇಲೆ ಗ್ಯಾಸ್ ಹೈ ಫ್ಲೇಮಲ್ಲಿ ಇಟ್ಕೊಂಡೆ ಬೇಗ ಬೇಗನೆ ಮಾಡ್ಕೋಬೋದು. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಂಗೆ ಸುಟ್ಕೊಬಿಡಿ. ನೋಡಿ, ಲೇಯರ್ಸ್ ಲೇಯರ್ಸ್ ಬಂದುಬಿಡುತ್ತೆ. ಒಂದೊಂದು ಚಪಾತಿನೇ ಸುಟ್ಟಿ ಸೈಡ್ಗೆ ನಾನು ಇಟ್ಕೊತಾ ಇದ್ದೀನಿ. ಒಂದು ಕಡೆ ಪಲ್ಯ ಆಗಿದ್ದರೆ ಇನ್ನೊಂದು ಕಡೆ ಚಪಾತಿನೂ ರೆಡಿ ಆಗುತ್ತೆ. ಟ್ರೈ ಮಾಡಿ. ಟ್ರೈ ಮಾಡಿಲ್ಲ ಅಂತಂದರೆ ನೋಡಿ, ಇನ್ನೆರಡು ಚಪಾತಿ ಇದೆ, 2 ಚಪಾತಿನೂ ಸುಡ್ತಾ ಇದ್ದೀನಿ. ಒಂದು 5 ಚಪಾತಿ ನಾನು ಒಂದೇ ಸತಿ ಸುಟ್ಕೊಂಡೆ.
ಪ್ರತಿಯೊಬ್ಬರು ಪ್ರತಿದಿನ ರೈಸ್ ಬಳಸ್ತೀವಲ್ಲ, ಇದು ರೇಷನ್ ರೈಸ್ ನೋಡಿ. ನಾವು ಜಾಸ್ತಿ ದಿನ ಸ್ಟೋರ್ ಮಾಡಬೇಕಂದ್ರೆ ಹುಳು ಬಿದ್ದುಬಿಡುತ್ತೆ. ಇವಾಗ ಹುಳು ಬಿದ್ದುಬಿಟ್ಟಿದೆ. ಇದನ್ನು ನಾವು ಕ್ಲೀನ್ ಮಾಡ್ದಿರಾನೇ ಮುಕ್ಕುಳ ಹೊರ್ಟೋಗ್ಬಿಡುತ್ತೆ. ಬೇಕಾದರೆ ಈ ಟ್ರಿಕ್ಸ್ ಟ್ರೈ ಮಾಡಿ. ಟ್ರೈ ಮಾಡಿದ್ಮೇಲೆ ಬಂದು ಕಾಮೆಂಟ್ ಹಾಕೋದು ಮರಿಬೇಡಿ. ನೀವು ಮೊದಲು ಬೆಳ್ಳುಳ್ಳಿ ತಗೋಬೇಕು. ನೋಡಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಬೆಳ್ಳುಳ್ಳಿ ತಗೋಬಿಟ್ಟು ಚಾಕುವಲ್ಲಿ ಕಟ್ ಮಾಡ್ಕೋಬೇಕು. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಂಗೆ ಕಟ್ ಮಾಡ್ಕೊಬಿಡಿ. ಕಟ್ ಮಾಡ್ಕೊಬಿಟ್ಟು ಲವಂಗ ಅದಕ್ಕೆ ಚುಚ್ಚಬೇಕು. ಲವಂಗ ಹಂಗೆ ಚುಚ್ಚಿಬಿಡಿ ಒಂದು ಮೂರಕ್ಕೂ. ಲವಂಗ ಚುಚ್ಚಿಬಿಟ್ಟು ಇದನ್ನು ನೀವು ಅಕ್ಕಿ ಒಳಗಡೆ ಇಡಬೇಕು. ನಿಮಗೆ ಹುಳು ಬಿದ್ದುಬಿಟ್ಟಿರುತ್ತಲ್ಲ, ಅದ್ರ ಒಳಗಡೆಗೆ ಇಟ್ಬಿಡಿ. ಆ ಮೂರೂ ಇಟ್ಬಿಟ್ಟು ಒಂದು 2 ನಿಮಿಷ ಬಿಟ್ಬಿಡಿ. ಒಂದು 2 ನಿಮಿಷ ಬಿಟ್ಬಿಡ್ತಾ ಇದ್ದೀನಿ ನೋಡಿ. 2 ನಿಮಿಷ ಆದಮೇಲೆ ನಿಮಗೆ ಕಾಣಿಸ್ತಾ ಇದೆ ಒಂದು ಮುಕ್ಕುಳು ಕೂಡ ಎಲ್ಲ ಸೈಡ್ಗೆ ಬಂದುಬಿಟ್ಟಿದೆ ನೋಡಿ. ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಕೆಳಗಡೆ ಎಲ್ಲ ಕಾಣಿಸ್ತಾ ಇದೆಯಲ್ಲ. ನೀವು ಬಾಕ್ಸಲ್ಲಿ ಇಟ್ಟಿದ್ರೂ ಪರವಾಗಿಲ್ಲ, ಬಾಕ್ಸ್ ಮುಚ್ಚಳ ಓಪನ್ ಇಟ್ಬಿಟ್ಟು ಮನೆ ರೂಮ್ ಒಳಗಡೆ ಹಂಗೆ ಇಡಬೇಡಿ, ಸ್ವಲ್ಪ ಆಚೆ ಇಟ್ಬಿಡಿ. ಹುಳು ಎಲ್ಲ ಆಚೆ ಬಂದುಬಿಟ್ಟಿರುತ್ತೆ ನೋಡಿ. ನಾನು ಕ್ಲೀನೇ ಮಾಡಲಿಲ್ಲ, ಅದೇ ನೀಟಾಗಿ ಬಂದುಬಿಟ್ಟಿದೆ. ಮುಕ್ಕುಳುಗಳು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಹುಳು ಬಂದಿದೆ. ನಾನೇನು ಕ್ಲೀನು ಮಾಡ್ಕೊಳ್ಳಿಲ್ಲ, ಎಲ್ಲ ಅವೇ ಆಚೆ ಬಂದುಬಿಡುತ್ತೆ. ನೀವು ಅಷ್ಟೇ ಹುಳು ಬಿದ್ದಿದ್ರೆ ಬಾಕ್ಸ್ ಮುಚ್ಚಳ ಓಪನ್ ಇಟ್ಬಿಟ್ರೆ ಅವೇ ಬಂದು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.